ಹೆಸರು ಕೇಳ್ತೀರೇನ?
ಬಂದಿರಿ. ಹೆಸರಟ್ಟು ಹೇಳ್ರಿ ಬರಬರ.
ಔರಂಗಾಬಾದ್,
ಔರಂಗಾಬಾದ್,
ಹುಮನಾಬಾದ್, ಸಿಕಂದ್ರಾಬಾದ್, ಅಲಿಬಾದ್, ಬರಿಬಾದ್.
ಹುಮನಾಬಾದ್, ಸಿಕಂದರಾಬಾದ್, ಅಲಿಬಾದ್, ಬರಿಬಾದ್. ನೋಡ್ರಿ ಬರಿಬಾದ್ ಹೆಂಗದ ಬರಿಬಾದ್.
ಹೆಸರು ಕೇಳ್ತೀರೇನ?
ಇವ್ರ ಹೆಸರು ಏನ್ ಹೇಳ್ರಿ?
ಚಡ್ಡಿ ಚಿಲ್ಕ, ಮಟ್ಟಿ ಮಲಿಕ,
ಚಟಿ ಚಿಲ್ಕೆ, ಮಡ್ಡಿ ಮಲಿಕೆ.
ಎಲ್ಲಾರು ಅನುಗುಡ್ಕೊಂಡು ಬಂದಿರಿ.
ಇಂಥವೆಲ್ಲ ಸಾಧು ಸಂತರು ಒಡಗುಡ್ಕೊಂಡು ಬಂದಿರಿ. ಹಾ ರೀ.
ಈಗ ಬೇರೆ ಆಗ್ಯದ.
ಏ ಪೂಜೆ ದೇವ್ರ ಶುರು ಮಾಡ್ರಿ ನೀವು.
ಏ ಶಿಷ್ಯ ಮಂಡಳಿ,
ಹೇಳಿ ಗುರುಗಳೇ.
ಶಿಷ್ಯ ಮಂಡಳಿ, ನಾನು ಹೇಗೆ ಹೇಳ್ತೀನಿ ಹಾಗೆ ಹೇಳ್ಬೇಕು. ಒಮ್ಮ
ಉಮ್ಮ ಉಮ್ಮ ತಾರ ಮಗ.
ಹಾಗೆ ಹೇಳ್ಬಾರ್ದು. ಒಬ್ಬ
ಉಪ್ಪ
ಕಪ್ಪ ತಲ್ಲ ಹಾಗೆ ಹೇಳ್ಬಾರ್ದು. ಜೈ ಅಗಡು ಬಂಬ. ಏ ಮಗನ, ನನಗ ಎಗಡು ಬಂಬ ಹಾಗೆ ಹೇಳಬಾರ್ದು. ಈಗ ಏನಂದ್ರ ನಿಮ್ಮ ಶಕ್ತಿ ಬಲಾಢ್ಯವನ್ನು ತೋರಿಸಿರಿ. ಒಮ್ಮ ಹೇಳ್ತೀನಿ ಹಂಗ ನಿನ್ನ ಗತಿ. ಬ್ಯಾಳೆ ಆಗ್ಯದ, ಇನ್ನ ಪೂಜೆ ಮಾಡ್ಕೊಂಡು ಸ್ನಾನ ಮಾಡ್ಕೋಬೇಕಾಗೈತಿ.
ಮಾಡ್ರಿ ಮಾಡ್ರಿ,
ನಮ್ಮ ಯೋಗಾಸನವನ್ನು ತೋರಿಸ್ತೀರಿ.
ಯೋಗಾಸನವನ್ನು ಮಾಡ್ರಿ.
ಇತ್ತ ಕಡೆ ಬನ್ನಿ.
ಮೊದಲು ಸ್ನಾನ ಏನ್ ಮೊದಲು ಪೂಜೆ
ಪೈಲ ಪೂಜೆ ಆಗ ಸ್ನಾನ.
ಅಂದ್ರೆ ಅವಸರದಾಗ ಐತ್ರಿ ಅದ. ಉಮ್ಮ ಉಪ್ಪ ಉಮ್ಮ. ಏ ಎಬಸ್ರು ಮಕ್ಕಳ್ರೆ, ಸಾಧು ಎಬಸ್ರಿ. ಏ ಏ ಏ ಏ ಸಾಧು ಕಲಾಸ್, ಸಾಧು ಕಲಾಸ್. ಏ ಏ ಸಾಧು ಕೈಲಾಸ ಬಂದು ಮತ್ತೆ ಕೈಲಾಸಕ ಹುಡುಗರು ಕೈಲಾಸ ಕಳಿಸ್ತಾರ ನೀನು.
ಏ ಗಾಳಿ ಹೊಡಿ.
ಏ ಗಾಳಿ ಹಾಕ್ರಿ, ಏ ಗಾಳಿ ಹಾಕ್ರಿ, ಏ ಗಾಳಿ ಹಾಕ್ ಸಾಧುಗ. ಓಹೋ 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 ಅಂತ ಸಮಾಧಾನ ಮಾಡ್ಕೊಂಬತ್ತೆ.
ಓಹೋ, ಇವ್ರನ್ನ 6 ಮಂದಿ ಎದಕ್ ತಂದಿನ ಕೇಳಕತ್ತೀರನೆ?
ಎದಕ್ ತಂದಿರಿಯಪ್ಪ?
ಎಲ್ಲೆಲ್ಲ ಹೆಚ್ಚ ಕಡಿಮೆ ಆಗ್ತದ.
ಹೆಚ್ಚ ಕಡಿಮೆ ಆದ್ರ
4 ಮಂದಿ ಹೊರಾಕ, ಇವ ಬೆಂಕಿ ಹಚ್ಚಾಕ, ಇವ ಹೋಯ್ತು.
ನಾಲ್ಕು ಮಂದಿ ಹೊರಾಕ, ಬೆಂಕಿ ಹಚ್ಚಾಕ. ಏ
6 ಮಂದಿ ಸತ್ತ.
ಆರ್ ಮಂದಿ ಸಜ್ಜೆ.
ಇನ್ನ ಬೇಳೆ ಆಗ್ಯದ, ಬಾಯಿ ಒಳಗೆ ಸ್ನಾನಕ್ಕೆ ಹೋಗ್ರಿ.
ಹಾ ನೋಡ್ರಿ, ಸ್ನಾನಕ್ಕೆ ಯಾರು ಮಾಡ್ತೀರ ಮಾಡ್ರಿ. ಈಗ ನೀವು ಯಾರು ಸ್ನಾನ ಮಾಡಿದ್ರೆ ಮಾಡ್ರಿ, ಕಲ್ಯಾಣ ಆಕತ್ ನಿಮಗ. ಹೋಗ ಬರೇ ಹೋಗ.
ಓ ಶಿಷ್ಯ ಮಂಡಳಿ, ಸ್ನಾನ ಆಯ್ತೇನು?
ಹೇಳಿ ಗುರುಗಳೇ. ಏ ಮಣಗಂಡ ಆಗೇತ್ರಿ, ಮುಂದೆ ಬರ್ರಿಪ್ಪ ಎಲ್ಲರೂ.
ಇತ್ತ ಕಡೆ ಬನ್ನಿ. ಎಲ್ಲಾರು ಕುಂದ್ರಿಂಗ್ಸು.
ಕುಂದ್ರಿಂಗ್ಸ್ ಮಗ, ಕೋಲ್ಡ್ ಡ್ರಿಂಕ್ಸ್ ಹಾವೇಡ್ಸ ನಾವು ಮಗ ಏನ.
ನಾನು ಹೇಗೆ ಹೇಳ್ತೀನಿ ಹಾಗೆ ಹೇಳ್ಬೇಕು. ಓಂ ಐಂ ಕ್ರೀಂ ಹ್ರೀಂ ಶ್ರೀಂ I I ಅಂದಲ್ಲ
ಏ I M ಅಂತಾರ ಮಗ, I M.
I ಅಂತ ಹಾಗೆ ಹೇಳಬಾರ್ದು. ಇದು ಮಹಾಲಕ್ಷ್ಮಿ ಮಂತ್ರ. ಯಾರು ಚಿತ್ತ ಕೊಟ್ಟು ಕೇಳ್ತೀರಿ?
ಅವ್ರ ಮನೆಯೊಳಗೆ ಲಕ್ಷ್ಮೀ ಪ್ರಾಪ್ತಿ ಆಗ್ತಾಳೆ.
ಹೌದು, ಕೇಳ್ರಿ.
ಇನ್ನೊಮ್ಮೆ ಕೇಳಿರಿ. ಓಂ ಹೈಂ ಕ್ಲಿಂ ಪ್ರಿಂ ತ್ರಿಂ ಸೌ.
ಹೌ.
I I I. ಹಾಗೆ ಹೇಳಬಾರ್ದು. ನಾನು ಹೇಗೆ ಹೇಳ್ತೀನಿ ಹಾಗೆ ಹೇಳಬೇಕು. ಶ್ರೀ ಹರಿ.
ಶ್ರೀ ಹರಿ.
ಶ್ರೀ ಹರಿ ಅಲ್ವೋ,
ಸಿರಿ ಹರಿ.
ಶ್ರೀ ಹರಿ ಅಂತ.
ಮಕ್ಕಳು ಬರೇ ಸಿರಿ ಹರಿಯಾರ ಹೆಚ್ಚಾಗ್ಯಾರ್ರಿ.
ಆ, ತುಕಾಮಣಿ ಮಾಜ.
ಬರೇ ಇಂತ. ತುಕಾಮಣೆ ಮಾಜ.
ಹೆಚ್ಚು ಸರ್ವ ಸುಖ.
ಹೇಳತಿ ಸರ್ವ ಸುಖ.
ಏ ಮಗನ, ಹೆಚ್ಚು ಸರ್ವ ಸುಖ. ಮಗನ, ಹೆಚ್ಚು ಸರ್ವ ಸುಖ ಹಿಂಗಾಗಿ.
ಹಿಂಗಾಗಿ ಒಳಗೆ ಬಂದೈತಿ.
ಹಾಗೆ ಹೇಳಬಾರ್ದು.
ಹಾ, ಹೇಳ್ರಿ.
ಸಂತಾತ ಸಂಗತಿ.
ಸಂತಾಚ ಸಂಗತಿ.
ಮನೋಮಾರ್ಗ ಗತಿ.
ಮನಿಮಾರ ಮಾರ್ಕೋತಿ.
ಮನಿ ಮಾರ್ಕೋತಿ ಮಗನ, ನನಗತಿ. ಹೊಸ ಮನಿ ಕಟ್ಸ ಹೋದನ. ಹಾಗೆ ಹೇಳಬಾರ್ದು. ಇನ್ನ ಭಗವಂತನ ಧ್ಯಾನ ಮಾಡ್ಬೇಕ. ಆ ಹರ ಹರ ಶಂಭೋ ಮಹಾದೇವ.
ಆ ಹರ ಹರ ಶಂಭೋ ಮಹಾದೇವ.
ಹರ ಹರ ಶಂಭೋ ಮಹಾದೇವ.
ಆ ಹರ ಹರ ಶಂಭೋ ಮಹಾದೇವ. ಎಲ್ಲರೂ ಹೇಳ್ರಿ.
ವಿಠಲ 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 ವಿಠಲ.
ವಿಠಲ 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 ವಿಠಲ. ಓ ಹೋ ಅಂದ್ರೆ ತರ್ಬೇಕ.
ನನ್ನ ಕಡೆ ಒಂದಿಟ್ಟು ನೋಡು.
ಅವ ಹೋ ಅಂದ್ರೆ ತರ್ಬವಲ್ಲ.
ಯಾಕಂದ್ರೆ ಸ್ಪೀಡ್ ಐತೆ ಅದು.
ಹೌದ್ರಿ.
ಮರ್ಯಾದೆ ಐತಿ ಇದಕ್ಕ.
ಹೌದ್ ಹೌದ್ರಿ.
ಏ ಶಿಷ್ಯ ಮಂಡಳಿ, ಈಗ ನಿಮ್ಮೂರಿಗೆ ಸೇವಾ ಮಾಡಕ್ ಬಂದೀವಿ.
ಹೇಳಿ ಗುರುಗಳೇ. ಸೇವಾ ಬಜಿ ಮಾಡಿವ್ರಿ ನಾವ್ ಗುಡಿಯಾಗ ಈಗ.
ಬಜಿ?
ಹ್ಮ್.
ಬಜಿ ಅದು ನಿನ್ನ ಗಿಜಿ ಆಗೈತಿ. ನಿನ್ ನೋಡಿರಿಲ್ಲ, ಎಲ್ಲ ಹುದಲಿ ಹಿಡಿದು ಹೋಗೈತಿ.
ಲೈಟ್ ಆಗಿ ಅಲ್ಲ.
ಗಿಜಿ ಆಗೈತಿ, ಸೇವಾ ಮಾಡೋಣ. ಆ ಆ ಮಗ ರಾಗ ಮಾಡಾಕ ನಡುಗ್ತಾನಲ್ಲ ಇವ.
ಆಯ್ತ್. ಓ.
ಮಗನ ನಿಮ್ಮ ಹಡ್ಯಾಗ ಕತ್ತಿ ನಿನ್ನ ನಿಮ್ಮ ಮನೆ ಮುಂದೆ ವಾತ್ ಬಂದೈತಿ.
ಕಟ್ಟಿ ಹೋದ್ರೈತಿ.
ಹಾಗೆ ಹೇಳ್ಬಾರ್ದು. ಆ ಓ ಗುಣು ನಡೀರಿ. ಎಲ್ಲಿಗಿರಿ? ದಾಬಾಕ ಮಗನ, ದಾಬಾಕಂತ ಮಗನ, ದಾಬಾಕ್ ಹೋಗಿ ಎಲ್ಲ ಬಾದಾಗ್ಯಾವ.
ಅಲ್ಲಿ ಹೋಗಾಕ್ ಹೋಗ್ಬೇಡ್ರಿ.
ಎಲ್ಲಿಗಂದ್ರ ಪಂಡ್ರಾಪುರ್ಕ.
ಹಾ ಹಾ ಹಾ, ಪರಮಾತ್ಮನ ಉದ್ಧಾರ ಮಾಡ್ತಾನ.
ಆ ಆ ಓ ಗುಣು ನಡೀರಿ ಪಂಡರಿಪುರಕ. ಓ ಗುಣು ನಡೀರಿ ಪಂಡರಿಪುರಕ. ಪಾಂಡುರಂಗನ ದರುಶನಕ, ಪಾಂಡುರಂಗನ ದರುಶನಕ.
ಪಂಡರಪುರಕ ಹೋಗು ನಡೀರಿ, ಪಂಡರಪುರಕ.
ಪಾಂಡುರಂಗನ ದರುಶನಕ, ಪಾಂಡುರಂಗನ ದರುಶನ.
ಅಲ್ಲಿ ಹೋಗಿ ಏನ್ ಮಾಡ್ಬೇಕ?
ಮಾಡ್ಬೇಕ್ರಿ.
ಚಂದ್ರಭಾಗ ಸ್ನಾನವ ಮಾಡಿ
ಸ್ನಾನವ ಮಾಡಿ
ಭಕ್ತ ಪುಂಡಲೀಕನ ದರುಶನ ಪಡೆದು,
ಭಕ್ತ ಪುಂಡಲೀಕನ ದರುಶನ.
ಗುರುವಿನ ಪಾದ ಹಿಡಿಯೋಣ, ಹಿಡಿಯೋಣ.
ಹೋಗುನು ನಡೀರಿ ಪಂಡರಪುರಕ, ಹೋಗುನು ನಡೀರಿ ಪಂಡರಪುರಕ, ಪಾಂಡುರಂಗನ ದರುಶನಕ, ಪಾಂಡುರಂಗನ ದರುಶನಕ.
ನೋಡಿ.
ಬತ್ರಿ ಪಂಢರಪುರ.
ಯಾಕಂದ್ರ ನಿಮ್ ಊರಿಗೆ ಬರ್ಬೇಕಾದ್ರೆ ಏನ್ ಕಾರಣಪ್ಪ ಅಂದ್ರ, ಯಾಕಂದ್ರ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕ ಪಂಚರಾತ್ರಿ, ಇವತ್ತೊಂದಿನ ಭಿಕ್ಷಾ ಮಾಡ್ಕೊಂಡು ಹೋಗ್ಬೇಕು.
ಏನ ಕಾರಣದಿಂದ ಬಂದಿರಿ? ಹಾ ರೀ. ಏಕರಾತ್ರಿ, ಪಂಚರಾತ್ರಿ. ಹೌದೌದ್ರಪ್ಪ.
ದೇವ್ರು ಕೊಟ್ಟಿದ್ದಂದ್ರ ದಾನ ಮಾಡ್ಬೇಕ.
ಕೊಟ್ಟಾಗ ದಾನ ಮಾಡ್ಬೇಕು.
ಹಸಿದು ಬಂದ ಯೋಗಿಗೆ ತುತ್ತು ಅನ್ನವನಿಕ್ಕಬೇಕ.
ಕೈಲಾಸ ಭಿನ್ನಾಣ ಒಕ್ಕು ಸರ್ವಜ್ಞ.
ಸರ್ವಜ್ಞ ಕೊಟ್ಟಿದ್ದು ಮುಂದ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅಂತ ಹೇಳ್ಯಾನ.
ಹೌದೌದಪ್ಪ. ಇದು ಕೆಟ್ಟತನ ಬೇಡ. ಹೌದೌದ್ರಿ.
ದೇವ್ರು ಕೊಟ್ಟಾಗ ದಾನ ಧರ್ಮ ಮಾಡ್ಬೇಕ.
ಕೈ ಎತ್ತಿ ದಾನ ಮಾಡ್ಬೇಕ್ರಿ.
ಯಾಕಂದ್ರ ದೇವ್ರಿಗೆ ಸಂತೋಷ ಆಗ್ತತಿ, ಇನ್ನಟ್ಟು ಕೊಡಂಗ ಆಗ್ತತಿ.
ಹೌದೌದ್ರಿ.
ಅದಕ್ಕ 50 ರೂಪಾಯಿ ಕೊಟ್ಟಾರ, 20 ರೂಪಾಯಿ ಕೊಟ್ಟಾರ, 10 ರೂಪಾಯಿ ಕೊಟ್ಟಾರ.
ದಾನಂ ದರಿದ್ರ ನಾಶ.
ಯಾರು ನಾವು
ನೀವು ಬಾಳ ತಾಪ್ ಮಾಡ್ಕೋಬ್ರಿ, ಬಿಸಿಲೈತಿ, ಮಣ್ಣು ಕುಡ್ದಾಕತ್ತಿ.
ಇಲ್ಲಿ ನಾವೆಲ್ಲಾರು ಎಲ್ಲಾರು ಕೂಡಿ ಬಂದೀವ. ಓ ನೋಡಿ, ಯಾರು ಕೊಡಬೇಡ.
ನೋಡ್ರಿ ಹೆಂಗ್ ನೋಡಕತ್ತಾರ ಸಾಧು, ಆ ಕಡೆ ನೋಡಿ ಮತ್ತೆ ಹಂಗ ಅವ್ರನ್ನ.
ಕೊಡಲಾರ್ದ ಯಾರು ಹೋಗಬೇಡ.
ಹಾ ಹಾ, ಆದ್ರೆ ಮತ್ತ
ಓ ಹೋ ಹೋ ಹೋ. ಇವ್ರು ಯಾರ್ಯಾರ ಸಂಕ್ಷಿಪ್ತ ಹೇಳು.
ಯಾರ್ಯಾರ.